ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಮಾರು ನಾಲ್ಕುನೂರು ಎರಡು ವರ್ಷಗಳ ಹಿಂದೆ ತಮಿಳುನಾಡಿನ ತಂಜಾವೂರಿನಲ್ಲಿ ಇವತ್ತಿನ ದಿವಸವೇ ಪರಮಪೂಜ್ಯರಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರಿಗೆ ಪಟ್ಟಾಭಿಷೇಕ ಮಾಡಿದ ಪವಿತ್ರ ದಿವಸ ಇದಾಗಿದೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿವಸವೇ ಗುರುಸಾರ್ವಭೌಮರು ಈ ವೇದಾಂತ ಸಾಮ್ರಾಜ್ಯದ ಸಾಮ್ರಾಜ್ಯದ ಅಧೀಶ್ವರರಾದರು. ಇವ್ ಈ ಒಂದು ವಿಚಾರವನ್ನ ನಾವು ಹೃದಯಕ್ಕೆ ತುಂಬಾ ಚೆನ್ನಾಗಿ ತೆಗೆದುಕೊಂಡು ಬರಬೇಕು. ಮನಸ್ಸಿನಲ್ಲಿ ತುಂಬಾ ಭಕ್ತಿಯಿಂದ ಇದನ್ನ ಚಿಂತನೆ ಮಾಡಬೇಕು. ವೇದಾಂತ ಅದೇನೋ ಒಂದು ಸಿಂಹ, ಅದೊಂದು ಆಸನ, ಅದ್ರ ಮೇಲೆ ಕೂತು ಅಭಿಷೇಕ, ಏನೋ ದ್ರಾಕ್ಷಿ ಗೋಡಂಬಿ ಎಲ್ಲ ತಲೆ ಮೇಲೆ ಹಾಕಿದ್ರು, ಹಾಲಿನ ಅಭಿಷೇಕ ಮಾಡಿದ್ರು, ಇದೆಲ್ಲ ಅಲ್ಲ. ಈ ಇದು ವೇದಾಂತ ಸಿಂಹಾಸನ ಅಂತಂದ್ರೆ ಅದು ಜ್ಞಾನದ ಒಂದು ಸಾಮ್ರಾಜ್ಯ. ಆ ಎಲ್ಲ ಕಡೆಯೂ ಕೂಡ ಜ್ಞಾನವನ್ನ ಪ್ರಚಾರ ಮಾಡುವ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಿದ ದಿವಸ. ಲೋಕದಲ್ಲಿ ಎಲ್ಲ ಕಡೆಯೂ ಕೂಡ ವಿಪರೀತ ಜ್ಞಾನ, ಅಜ್ಞಾನ ಇವುಗಳದ್ದೇ ಸಾಮ್ರಾಜ್ಯ ಆಗಿದೆ. ಆದರೆ ನಮ್ಮ ಅನಾದಿ ಪರಂಪರೆಯಿಂದ ಶ್ರೀ ವೇದವ್ಯಾಸ ದೇವರು, ಲಕ್ಷ್ಮೀ ಹಯಗ್ರೀವ ದೇವರು ಹಾಗೂ ಹಂಸನಾಮಕನಾದ ಪರಮಾತ್ಮ, ಈ ಎಲ್ಲ ಭಗವದ್ ರೂಪಗಳು ಲೋಕದಲ್ಲಿ ತತ್ವಜ್ಞಾನವನ್ನ ನಮಗೆ ನೀಡಿದೆ. ಆ ತತ್ವಜ್ಞಾನ ನಿಂತು ಹೋಗಬಾರದು, ಆ ಪರಂಪರೆ ಮುಂದುವರಿಯಬೇಕು. ಆದ್ದರಿಂದ ಅನೇಕ ಜ್ಞಾನಿಗಳು ಆ ವೇದಾಂತ ಸಿಂಹಾಸನದಲ್ಲಿ ಕುಳಿತು ಆ ಜ್ಞಾನದ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಿ ಎಲ್ಲ ಕಡೆಯೂ ಕೂಡ ಜ್ಞಾನವನ್ನು ಪ್ರಚಾರ ಮಾಡ್ತಲೇ ಬರ್ತಿದ್ದಾರೆ. ಅಜ್ಞಾನ ವಿಪರೀತ ಜ್ಞಾನಗಳು ಸಜ್ಜನರಿಗೆ ಬರಬಾರದು, ಅವರು ಜ್ಞಾನಿಗಳಾಗಬೇಕು. ಲೋಕದಲ್ಲಿ ತನ್ಮೂಲಕವಾಗಿ ತತ್ವಜ್ಞಾನ ಸುದೃಢವಾಗಿರಬೇಕು ಎಂಬ ದೃಷ್ಟಿಯಿಂದ ಈ ಪರಂಪರೆ ಆಗತವಾಗಿದೆ. ಯಾರು ಈ ಒಂದು ಪರಂಪರೆಯಲ್ಲಿ ವಿರಾಜಮಾನರಾಗಬೇಕು ಅಂದ್ರೆ ಸ್ವತಃ ತಾವು ಚತುಶಾಸ್ತ್ರಗಳನ್ನ, ಚತುರ್ವೇದಗಳನ್ನ, ಪುರಾಣಾದಿಗಳನ್ನ ಅಧ್ಯಯನ ಮಾಡಿರಬೇಕು. ಸಾಲದು, ಅನುಷ್ಠಾನಕ್ಕೆ ತಂದಿರಬೇಕು. ಅಂತಹವರು ಮಾತ್ರ ಈ ವೇದಾಂತ ಸಿಂಹಾಸನದಲ್ಲಿ ಕುಳಿತು ಪಟ್ಟಾಭಿಷಿಕ್ತರಾಗಲು ಯೋಗ್ಯರಾಗ್ತಾರೆ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಮ್ಮ ಗುರುಗಳ ಮೂಲಕ ಎಲ್ಲವನ್ನೂ ಅಧ್ಯಯನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಭಾ ಸ್ವಯಂ ಪ್ರತಿಭಾತ ಪರಾವರ ಅಂತ ಹೇಳಿದಂತೆ ಸ್ವತಃ ತಾವೇ ಸ್ವಯಂ ಪ್ರತಿಭಾಶಾಲಿಗಳು. ಆದ್ದರಿಂದ ಎಲ್ಲ ವೇದಗಳನ್ನು ಕೂಡ ಅಧ್ಯಯನ ಮಾಡಿ ಆ ವೇದಾರ್ಥವನ್ನ ಮಥನ ಮಾಡಿ ಆ ತತ್ಸಾರವನ್ನ ಅವರು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿದ್ದಾರೆ. ಇಂತಹ ಶ್ರೇಷ್ಠ ಜ್ಞಾನ ಸ್ವರೂಪರು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು. ಅವರು ಈ ಪರಂಪರೆಯಲ್ಲಿ ವಿರಾಜಮಾನರಾಗಲಿಕ್ಕೆ ಅತ್ಯಂತ ಯೋಗ್ಯರು ಎಂಬ ನಿರ್ಧಾರವನ್ನು ಮಾಡಿರುವಂತಹ ಅವರ ಗುರುಗಳು ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ತಂಜಾವೂರಿನಲ್ಲಿ ಇವತ್ತಿನ ದಿವಸ ಅನೇಕ ವಿದ್ವದ್ವರೇಣ್ಯರ ಸಮ್ಮುಖದಲ್ಲಿ ಆ ಪಟ್ಟಾಭಿಷೇಕವನ್ನ ಮಾಡಿದ್ರು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿವಸ ಪಟ್ಟಾಭಿಷೇಕವನ್ನ ಮಾಡಿದ್ರು.
ಅಂದ್ರೆ ಅವರು ಮುಂದೆ ಅನೇಕ ಶಿಷ್ಯರನ್ನ ತಯಾರು ಮಾಡಬೇಕು, ನಾಲ್ಕು ಶಾಸ್ತ್ರಗಳಲ್ಲಿ ಪಾಠವನ್ನ ಹೇಳಬೇಕು ಹಾಗೂ ನಾಲ್ಕು ವೇದಗಳ ಅರ್ಥವನ್ನ ಶಿಷ್ಯಂದರಿಗೆ ತಿಳಿಸ್ಬೇಕು, ಸರ್ವಮೂಲ ಗ್ರಂಥಗಳನ್ನ ನಿರಂತರ ಪಾಠ ಮಾಡಬೇಕು. ಇಂತಹ ಅತ್ಯದ್ಭುತವಾದ ಜವಾಬ್ದಾರಿಯನ್ನ ಸ್ವೀಕಾರ ಮಾಡಿದ್ರು ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅವರು ಯಾವತ್ತಿನ ದಿವಸ ಈ ಪೀಠಾಧಿಪತ್ಯವನ್ನು ವಹಿಸಿದರೋ ಅವತ್ತಿನಿಂದ ಕೊನೆಯ ತನಕವೂ ಕೂಡ ಅಥವಾ ಇಂದಿನ ತನಕವೂ ಕೂಡ ಎಂದೂ ಅವರು ಜ್ಞಾನ ಕಾರ್ಯವನ್ನ ಬಿಟ್ಟವರಲ್ಲ. ಯಾವಾಗಲೂ ಪಾಠ, ಪ್ರವಚನ, ತತ್ವಜ್ಞಾನದ ಪ್ರಚಾರ, ಎಲ್ಲಿ ಅಜ್ಞಾನ ಇದೆಯೋ ಅದರ ಪರಿಮಾರ್ಜನೆ, ವಿಪರೀತ ಜ್ಞಾನಗಳ ನಾಶ, ಜ್ಞಾನದ ಸಂಸ್ಥಾಪನೆ, ಇಂತಹ ಪವಿತ್ರವಾದ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಶ್ರೀ ಗುರುಸಾರ್ವಭೌಮರು. ಆದ್ದರಿಂದಲೇ ನಾವು ಅವರನ್ನು ಅಷ್ಟು ಮನ್ನಣೆ ಗೌರವ ಯಾಕೆ ಮಾಡ್ತೀವಿ ಅಂತಂದ್ರೆ, ಜ್ಞಾನದ ಒಂದು ಆ ಮಡುಗಟ್ಟಿದ ಜ್ಞಾನ ಅವರ ಹೃದಯದಲ್ಲಿ ಇದೆ. ಆ ಜ್ಞಾನದಲ್ಲಿ ಎಲ್ಲ ಭಗವಂತನ ವಿಶೇಷ ರೂಪಗಳು ಆವಾಹಿತವಾಗಿವೆ. ಆ ಎಲ್ಲ ಶಕ್ತಿ ಇರೋದೇ ಜ್ಞಾನದಲ್ಲಿ ಮತ್ತು ಅನುಷ್ಠಾನದಲ್ಲಿ. ಕೇವಲ ಜ್ಞಾನ ಸಂಪಾದನೆಯಿಂದ ಉಪಯೋಗ ಇಲ್ಲ, ಅದರ ಅನುಷ್ಠಾನ ಬೇಕು. ಹೀಗೆ ನಾವು ಗುರುಸಾರ್ವಭೌಮರನ್ನ ಹೆಚ್ಚು ಹೆಚ್ಚು ಪ್ರೀತಿ ಮಾಡಿದಷ್ಟು ನಾವು ಜ್ಞಾನಿಗಳಾಗ್ತಾ ಹೋಗ್ತೀವಿ. ಯಥಾ ಯಥಾ ಉಪಾಸದೆ ತದೈವ ಭವತಿ ಎಂಬ ಮಾತಿನಂತೆ ಗುರು ಸಾರ್ವಭೌಮರು ತುಂಬಾ ದೊಡ್ಡ ಜ್ಞಾನಿಗಳು. ಯಾಕೆ ನಾವು PARIMALA GRANTHA ಅಂತ ಯಾಕೆ ಹೇಳ್ತೀವಿ, ಪರಿಮಳಾಚಾರ್ಯರು ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ನಾವು ಅವರನ್ನ ಪ್ರೀತಿ ಮಾಡುವ ಮುಖ ಹೇಗಿರುತ್ತೆ ಅಂತಂದ್ರೆ, ಅಷ್ಟು ಜ್ಞಾನವನ್ನ ತಾವು ಹೊಂದಿದ್ದೀರಿ. ಆ ಗುರು ಸಾರ್ವಭೌಮರನ್ನ ಅವ್ರಿಗೆ ಹೀಗೆ ಅನುಗ್ರಹ ಮಾಡಿದ್ರಿ, ಹೀಗೆ ಅನುಗ್ರಹ ಮಾಡಿದ್ರಿ ಅಂತ ಹೇಳಿದ್ರೆ ಅಷ್ಟು ಸಂತೋಷ ಆಗಲ್ಲ. ತಾವು ಇಂತಹ ಜ್ಞಾನವನ್ನ ಹೊಂದಿದ್ದೀರಿ ಎಂಬುದಾಗಿ ನಾವು ಗುರು ಸಾರ್ವಭೌಮರನ್ನ ಚಿಂತನೆ ಮಾಡಿದ್ರೆ ಆ ಅದು ನಮಗೆ ಹೇಗೆ ಪ್ರತಿಫಲವನ್ನ ನೀಡುತ್ತೆ ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಇರುವಂತಹ ಅಜ್ಞಾನ, ವಿಪರೀತ ಜ್ಞಾನಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ನಮ್ಮನ್ನ ಆ ಗುರುರಾಯರು ಉತ್ತಮ ಜ್ಞಾನಿಗಳನ್ನಾಗಿ ಮಾಡ್ತಾರೆ. ಆದ್ದರಿಂದ ಈ ಪಟ್ಟಾಭಿಷೇಕದ ಮಹೋತ್ಸವವನ್ನು ನಾವು ಅತ್ಯಂತ ಭಾವುಕರಾಗಿ ಮನಸ್ಸಿನ ಅಂತರಾಳದಿಂದ ನಾವು ಆ ಅದನ್ನ ಪ್ರೀತಿ ಮಾಡಬೇಕು, ಚಿಂತನೆ ಮಾಡಬೇಕು ಹಾಗೂ ಸಂತೋಷವನ್ನ ಮನಸ್ಸಿನಲ್ಲಿ ಅನುಭವಿಸಬೇಕು. ಅದರಿಂದ ಆಗುವ ಲಾಭ ಅತ್ಯದ್ಭುತ. ಯಾಕೆ ಅಂದ್ರೆ ಇವತ್ತಿನ ದಿವಸ ನಮ್ಮ ಮನಸ್ಸನ್ನೇ ನಾವು ಹಾಳು ಮಾಡ್ಕೊಂಡಿದ್ದೀವಿ. ನಮಗೆ ಶತ್ರು ಯಾರು ಗೊತ್ತಾ? ನಮ್ಮ ಮನಸ್ಸು. ಈ ವೇದಾಂತ ಸಿಂಹಾಸನದಲ್ಲಿ ಗುರುರಾಯರು ಕುಳಿತಿದ್ದಾರೆ ಅಂತ ನಾವು ಚಿಂತನೆ ಮಾಡೋದಲ್ಲ, ನಮ್ಮ ಹೃದಯದಲ್ಲಿ ಆ ಜ್ಞಾನದ ಸಿಂಹಾಸನವನ್ನು ಹಾಕಿ ಅಲ್ಲಿ ಗುರುರಾಯರನ್ನ ಪಟ್ಟಾಭಿಷೇಕ ಮಾಡಬೇಕು ನಾವು. ಅಂದರೆ ಆ ಜ್ಞಾನ ಸ್ವರೂಪವನ್ನು ಹಾಗೆ ಹೃದಯದಲ್ಲಿ ನಾವು ಚಿಂತನೆ ಮಾಡ್ತಾ ಹೋಗ್ಬೇಕು.
ನಮ್ಮ ಮನಸ್ಸು ಹೃದಯದಲ್ಲಿ ಇದೆ, ಅದೇ ನಮಗೆ ಶತ್ರುವಾಗಿ ನಿಂತಿದೆ. ಯಾಕೆ ನಮ್ಗೆ ಎಲ್ಲದರಲ್ಲೂ ಹಿನ್ನಡೆ? ಈ ಯಾರು ಕೇಳಿದ್ರು ಸಾಲದಲ್ಲಿ ಮುಳುಗಿದೀವಿ ಅಂತಾರೆ, ಇನ್ನು ಯಾರನ್ನು ಕೇಳಿದ್ರು ನಮ್ಗೆ ಅನಾರೋಗ್ಯ ಅಂತ ಹೇಳ್ತಾರೆ, ಇನ್ನು ಅನೇಕರನ್ನ ಕೇಳಿದ್ರೆ ಅಯ್ಯೋ ನಮಗೆ ಕೆಲಸ ಇಲ್ಲ, ಮದುವೆ ಇಲ್ಲ, ಮಕ್ಕಳಿಲ್ಲ, ಅಯ್ಯೋ ನನ್ನ ಕಷ್ಟ ಅನ್ನೋ ಇಂಥ ಸ್ಥಿತಿ ಯಾರಿಗೂ ಬೇಡ ಅಂತ. ಯಾಕೆ ಇಂಥ ಗೋಳಾಟ ನಮಗೆ ಬಂದಿದೆ ಗೊತ್ತಾ? ಇಲ್ಲಿ ನೀವು ತಿಳಿಯಬೇಕಾದ ತುಂಬಾ ಮುಖ್ಯವಾದ ಒಂದು ವಿಚಾರ ಇದೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಉದ್ಧರೇದ್ ಆತ್ಮನಾತ್ಮಾನಂ ಆತ್ಮಾನಂ ನಾವಸೀದಯೇತ್. ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಯಾರು ಶತ್ರು ನಮಗೆ ಅಂತಂದ್ರೆ ಯಾರೂ ಅಲ್ಲ, ನಮ್ಮ ಮನಸ್ಸೇ ನಮಗೆ ಶತ್ರು ಆಗಿದೆ. ಒಂದು ಉದಾಹರಣೆ ಹೇಳ್ತೀನಿ, ಕೇಳಿಸಿಕೊಳ್ಳಿ. ಮನೆಯಲ್ಲಿ ನಮಗೆ ಒಂದು ಮಗು ಇದೆ. ಆ ಮಗುವನ್ನು ನಾವು ಹೇಗೆ ಬೆಳೆಸ್ಬೇಕು? ಅದನ್ನು ಮುದ್ದು ಮುದ್ದು ಮಾಡಿ ಬೆಳೆಸ್ಬೇಕು. ಅದಕ್ಕೆ ಬೇಕಾಗಿರುವಂಥದ್ದು ಮೊದಲು ಪ್ರೀತಿ, ಮತ್ತೆ ಅನ್ನ ಆಹಾರ, ಕ್ಷಣ ಕ್ಷಣಕ್ಕೂ ಅನ್ನ ಆಹಾರಗಳು, ಆಮೇಲೆ ಅದಕ್ಕೆ ಬೇಕಾದ ಶರೀರ ಪೋಷಣೆ, ರೋಗ ರುಜಿನಗಳು ಬಾರದಂತೆ ಅದರ ಜವಾಬ್ದಾರಿ. ಸ್ವಲ್ಪ ದೊಡ್ಡದಾದ್ಮೇಲೆ ಅದಕ್ಕೆ ಜ್ಞಾನ ಸಂಪಾದನೆ, ಸ್ಕೂಲಿಗೆ ಕಳಿಸ್ಬೇಕು. ಒಳ್ಳೆ ಸ್ಕೂಲಿಗೆ ಕಳಿಸಿ ಅಲ್ಲಿ ಚೆನ್ನಾಗಿ ಅದಕ್ಕೆ ನಾವು ಎಜುಕೇಷನನ್ನು ಕೊಡಿಸ್ಬೇಕು. ಹೀಗೆ ಚೆನ್ನಾಗಿ ಎಲ್ಲ ರೀತಿಯಲ್ಲೂ ಮಗುವನ್ನು ಉಪಚಾರ ಮಾಡ್ತಾ ಮಾಡ್ತಾ ಅದನ್ನು ದೊಡ್ಡದಾಗಿಸಿದ ಮೇಲೆ ಆ ಮಗು, ಆ ನಮ್ಮ ಮಕ್ಕಳು ನಮ್ಮ ಆಶೀರ್ವಾದವೇ ತಮ್ಮ ಜೀವನದ ದೊಡ್ಡ ಶಕ್ತಿ ಅಂತ ಭಾವಿಸ್ತಾರೆ. ಅಪ್ಪ ಅಮ್ಮನಿಗಿಂತ ದೊಡ್ಡ ದೇವರು, ಪ್ರತ್ಯಕ್ಷ ದೇವತೆಗಳು ಮತ್ತೊಬ್ಬರಿಲ್ಲ ಅಂತ ಭಾವಿಸ್ತಾರೆ. ಅಪ್ಪ ಅಮ್ಮನ ಮೇಲೆ ಒಳ್ಳೆಯ ಗೌರವ ಭಾವವನ್ನ ಹೊಂದುತ್ತಾರೆ ಅಲ್ವಾ? ಆದರೆ ನೀವು ಇದಕ್ಕೆ ವಿಪರೀತವಾಗಿ ಯೋಚನೆ ಮಾಡಿ. ಒಂದು ಮಗು ಹುಟ್ಟಿದೆ, ಅದಕ್ಕೆ ನೀವು ಯಾವ ಉಪಚಾರವನ್ನು ಮಾಡಲ್ಲ, ಎಡಗಾಲಿನಿಂದ ಆ ಮಗುವಿನಿಂದ ಒದಿತಾ ಬರ್ತೀರಾ, ಅದಕ್ಕೆ ಊಟ ಕೊಡಲ್ಲ, ನೀರು ಕೊಡಲ್ಲ, ಸ್ಕೂಲು ಕಳಿಸಲ್ಲ. ಆಗ ಆ ಮಗು ದೊಡ್ಡದಾದ್ಮೇಲೆ ಏನಾಗುತ್ತೆ? ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನ ಪಾಠಿತಃ. ತಂದೆ ತಾಯಿಯನ್ನೇ ಶತ್ರು, ನನ್ನ ಮೊದಲ ಶತ್ರು ಅಂತಂದ್ರೆ ನನ್ನ ತಂದೆ ತಾಯಿ ಅಂತ ಮಗು ಹೇಳುತ್ತೆ. ಮಗು ಹೇಳಬೇಕಾಗಿಲ್ಲ, ಸುಭಾಷಿತವೇ, ಸಂಸ್ಕೃತ ಸುಭಾಷಿತವೇ ಅದನ್ನ ಹೇಳುತ್ತೆ. ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನ ಪಾಠಿತಃ ಅಂತ. ಆದ್ದರಿಂದ ಆ ಮಗುವನ್ನು ನಾವು ಹೇಗೆ ಬೆಳೆಸ್ಬೇಕು, ಅದರಂತೆ ಮಗುವಿನಂತೆ ನಮ್ಮ ಮನಸ್ಸು, ನಮ್ಮ ಮನಸ್ಸು ಒಂದು ಹಸಿ ಮಣ್ಣಿನ ಮುದ್ದೆಯಂತೆ, ಆ ಮಗು ಇದ್ದಂತೆ ನಮ್ಮ ಮನಸ್ಸು. ಅದಕ್ಕೆ ಬೇಕಾ ಬೇಕಾದ ರೀತಿ ಮಗುವನ್ನು ನಾವು ಬೆಳೆಸುವಂತೆ ನಮ್ಮ ಮನಸ್ಸನ್ನ ಬೆಳೆಸಬೇಕಿತ್ತು, ಬೆಳೆಸಿಲ್ಲ. ಆ ಮಗುವಿಗೆ ನಾವು ಹೇಗೆ ಅನ್ನ ಆಹಾರಗಳನ್ನ ಪ್ರತಿಕ್ಷಣವೂ ಕೊಡ್ತಾ, ಅದಕ್ಕೆ ಬೇಕಾದ ಆರೋಗ್ಯದ ರಕ್ಷಣೆಯನ್ನ ಮಾಡ್ತಾ, ಎಜುಕೇಶನ್ನ ಕೊಡ್ತಾ ಹೇಗೆ ಅದನ್ನ ತುಂಬಾ ಜವಾಬ್ದಾರಿಯಲ್ಲಿ ಬೆಳೆಸ್ತೀವೋ ಹಾಗೆ ನಮ್ಮ ಮನಸ್ಸನ್ನ ನಾವು ಬೆಳೆಸಬೇಕಿತ್ತು, ಬೆಳೆಸಿಲ್ಲ.
ಅದಕ್ಕೆ ಒಳ್ಳೆ ಸಜ್ಜನರ ಸಂಪರ್ಕ ಬೇಕು, ಮನಸ್ಸಿಗೆ ಬೆಳೆಸಿಲ್ಲ. ಅದಕ್ಕೆ ಒಂದು ವಸ್ತುವನ್ನ ನೋಡಿದ್ರೆ ಆಸೆಯನ್ನ ತೋರಿಸ್ಬಾರ್ದು, ಒಬ್ಬನ ಮೇಲೆ ಸಿಟ್ಟು ಬರುವಂತೆ ಮಾಡಬಾರ್ದು, ಲೋಭ, ಅಸೂಯೆ, ಮಾತ್ಸರ್ಯ ಮೊದಲಾದವುಗಳ ಮನಸ್ಸಿಗೆ ಬರುವಂತೆ ಮಾಡಬಾರ್ದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಲ್ಲಿ ಆ ಮಗುವನ್ನ ಅಲಂಕಾರ ಮಾಡಿಬಿಟ್ಟಿದೀವಿ. ಅದು ಯಾವುದೂ ಬೇಡ ಆ ಮನಸ್ಸಿಗೆ. ಆ ಮಗುವನ್ನ ಎಡಗಾಲಿನಿಂದ ಒದ್ದಂತೆ ಆಗಿದೆ. ಅದಕ್ಕೆ ಅನ್ನ ಆಹಾರಗಳನ್ನೇ ಕೊಟ್ಟಿಲ್ಲ. ಯಾಕೆಂದ್ರೆ ಮನಸ್ಸಿಗೆ ಬೇಕಾಗುವಂತಹ ಅನ್ನ ಆಹಾರ ಅಂತಂದ್ರೆ ಅದು ಜ್ಞಾನ, ವೈರಾಗ್ಯ ಮತ್ತು ಒಳ್ಳೆಯ ಭಾವನೆ, ಸಜ್ಜನರ ಸಹವಾಸ. ಈ ಯಾವುದನ್ನು ಕೂಡ ನಮ್ಮ ನಾವು ನಮ್ಮ ಮನಸ್ಸಿಗೆ ಕೊಟ್ಟಿಲ್ಲ. ಹಾಗೆ ನಾವು ಬೆಳೆದಿದ್ದೀವಿ, ನಮ್ಮ ಜೊತೆ ಜೊತೆಯೇ ಮನಸ್ಸು ಕೂಡ ಬೆಳೆದಿದೆ. ನಮಗೆ ಸರಿಸಾಟಿಯಾಗಿ ನಿಂತು ಕತ್ತಿ ಎತ್ತಿ ತಲೆ ಮೇಲೆ ನಿಂತಿದೆ ನಮ್ಮ ಮನಸ್ಸು. ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಅರ್ಥ ಆಯ್ತಾ ಕೃಷ್ಣನ ಮಾತು? ಈಗ ಇಂತಹ ಮನಸ್ಸು ಇವತ್ತಿನ ದಿವಸ ಏನ್ ಮಾಡ್ತಾ ಇದೆ? ನಾವ್ ಏನ್ ಕೇಳಿದ್ರು ಅದು ಸ್ಪಂದನ ಮಾಡ್ತಾ ಇಲ್ಲ. ಮಗುವನ್ನ ಹೇಗೆ ಹೇಗೋ ಬೆಳೆಸಿ ಅದು ದೊಡ್ಡದಾದ ಮೇಲೆ ಅದರಿಂದ ಉಪಕಾರ ಪಡೀಲಿಕ್ಕೆ ನಮ್ಮಿಂದ ಸಾಧ್ಯ ಇದೆಯಾ? ಹಾಗೆ ನಮ್ಮ ಮನಸ್ಸು ಆ ಇವತ್ತಿನ ದಿವಸ ನಮಗೆ ಶತ್ರುವಾಗಿ ನಿಂತಿದೆ. ಯಾವ ಉಪಕಾರವನ್ನು ನಮ್ಮ ಮನಸ್ಸು ಮಾಡ್ತಾ ಇಲ್ಲ. ಈಗ ಅಂತೀವಿ, ಅಯ್ಯೋ ರಾಯರ ಸೇವೆ ಮಾಡಿ ನಮಗೆ ಸಾಲದಿಂದ ಹೊರಗೆ ಬರೋಣ, ಅನಾರೋಗ್ಯದಿಂದ ಹೊರಗೆ ಬರೋಣ ಅಂತ ನಾವು ಪ್ರಯತ್ನ ಪಡ್ತೀವಿ. ನೀವು ಮಂತ್ರಾಲಯಕ್ಕೆ ನಿಮ್ಮ ದೇಹವನ್ನ ಕಳಿಸಿ, ಅಲ್ಲಿ ನೀವು ನೂರೆಂಟು ನಮಸ್ಕಾರಗಳನ್ನ ನಿಮ್ಮ ದೇಹಕ್ಕೆ ಮಾಡಿಸಿ, ಮನಸ್ಸು ಕೇಳಲ್ಲ, ಮನಸ್ಸು ವಿಪರೀತವಾಗಿ ನಿಲ್ಲುತ್ತೆ. ಹೇ, ನನ್ನ ಸಾಲ ತೀರಲ್ಲ ಅನ್ನುತ್ತೆ ಮನಸ್ಸು. ಮಕ್ಕಳಿಲ್ವ ನಿಮ್ಗೆ? ಏ, ನನ್ ಮಕ್ಕಳಾಗಲ್ಲ ಅನ್ನುತ್ತೆ ಮನಸ್ಸು. ನೀವು ಸುಮ್ಮನೆ ದೇಹ ಮಾತ್ರ ದಂಡನೆ ಮಾಡ್ತಾ ಇರ್ತೀರಿ, ನಿಮ್ಮ ಮನಸ್ಸು ನಿಮಗೆ ವಿರುದ್ಧವಾಗಿ ನಿಂತಿರುತ್ತೆ. ನೀವು ತುಂಬಾ ಒಳ್ಳೆ ಕೆಲಸ ಬೇಕು ಅಂತ ನೀವು ಆಸೆ ಪಡ್ತೀರಿ, ಮನಸ್ಸು ಹೇಳುತ್ತೆ ನಿನಗೆ ಕೆಲಸ ಸಿಗಲ್ಲ ಅಂತ ಇರುತ್ತೆ. ನೀವು ಪರೀಕ್ಷೆ ಮಾಡಿ. ಯಾಕೆ ಅಂದ್ರೆ ಮನಸ್ಸಿಗೆ ಬೇಕಾದ ಯಾವ ಉಪಚಾರಗಳನ್ನು ನೀವು ಇಲ್ಲಿಯ ತನಕ ಮಾಡಿಲ್ಲ. ಈಗ ಒಮ್ಮೆಲೆ ಏನೋ ಕಷ್ಟ ಬಂತು ಅಂತಂದ್ರೆ ಮನಸ್ಸು ನಿಮಗೆ ಉಪಕಾರಿಯಾಗಲಿಕ್ಕೆ, ಮಿತ್ರನಾಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ನೀವು ಮಗುವಿನಂತೆ ಚೆನ್ನಾಗಿ ಮನಸ್ಸನ್ನ ಬೆಳೆಸಿದ್ರೆ ನಿಮಗೇನು ಬೇಕು ಹೇಳಿ, ಹಣ ಬೇಕಾ, ಹಣದ ಸಮಸ್ಯೆ ಆಗಿದ್ಯಾ, ಒಂದು ಕ್ಷಣ ನಿಮ್ಮ ಮನಸ್ಸಿಗೆ ಹೇಳಿ, ಅದು ದೇವಲೋಕಕ್ಕೆ ಹೋಗಿ ಅಲ್ಲಿ ರಾಯರನ್ನ ಸಂಪರ್ಕ ಮಾಡಿ ನಿಮಗೆ ಹಣವನ್ನ ತೆಗೆದುಕೊಂಡು ಬಂದು ಕೊಡುತ್ತೆ. ಇಲ್ಲ ಕುಳಿತಲ್ಲಿಯೇ ನೀವು ಮಂತ್ರಾಲಯಕ್ಕೆ ಹೋಗಿ ಅದು ರಾಯರ ಸೇವೆಯನ್ನ ಮಾಡಿ ನಿಮಗೆ ಬೇಕಾದ ಒಂದು ಏನು ಅಪೇಕ್ಷೆ ಇದೆ ಅದನ್ನ ಈಡೇರಿಸುತ್ತೆ ಮನಸ್ಸು. ಇವತ್ತಿನ ದಿವಸ ತುಂಬಾ ಜನಕ್ಕೆ ಇರುವಂತಹ ಸಮಸ್ಯೆ ಇದಾಗಿದೆ. ನಾವು ಎಷ್ಟು ಸೇವೆ ಮಾಡಿದ್ರು ಕೂಡ ನಮಗೆ ಫಲ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಮೊಬೈಲ್ನಲ್ಲಿ ಇಂತಹ ಮೆಸೇಜ್ಗಳು ನೂರಾರು ಸಾವಿರಾರು ಇವೆ. ನಾವು ಏನು ಸೇವೆ ಮಾಡಿದ್ರು ಕೂಡ ನಮಗೆ ಫಲ ಸಿಗಲ್ಲ. ಎಲ್ಲಾ ರೀತಿಯ ಸೇವೆನೂ ಆಯ್ತು, ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ ಆಯ್ತು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅವರಿಗೆ ಫಲ ಸಿಗಲ್ಲ. ಶತ್ರು ಆಗಿದೆ ಮನಸ್ಸು. ಹಾಗಿದ್ರೆ ಆ ಶತ್ರುವಾದ ಮನಸ್ಸನ್ನ ಮಿತ್ರನನ್ನಾಗಿಸುವ ಬಗೆ ಹೇಗೆ?
ಅದಕ್ಕಿರುವಂತಹ ಬಗೆ ಒಂದೇ ಒಂದು, ಮೊಟ್ಟ ಮೊದಲು ನಾವು ಆ ಮನಸ್ಸಿಗೆ ಸಜ್ಜನರ ಸಹವಾಸವನ್ನ ನೀಡಬೇಕು. ಎಲ್ಲಿ ಸಜ್ಜನರಿರ್ತಾರೋ ಅದರ ಜೊತೆ ಮಾತನಾಡಲಿಕ್ಕೆ ಮನಸ್ಸಿಗೆ ನಾವು ಟ್ರೈನ್ ಮಾಡಬೇಕು. ಹೀಗೆ ನಾವು ಮೊಟ್ಟ ಮೊದಲು ಒಳ್ಳೆ ಜನರ ಸಂಪರ್ಕವನ್ನು ಮಾಡುವ ಮೂಲಕ ಆ ಶತ್ರುವಾದ ಮನಸ್ಸನ್ನ ಮಿತ್ರವನ್ನಾಗಿ ನಾವು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಬರಬೇಕು. ಅದಕ್ಕೆ ನಾನು ಹೇಳಿದ್ದು, ಅದು ಸಜ್ಜನರು ನಮಗೆ ಲೋಕದಲ್ಲಿ ಹೇಗೆ ಸಿಗ್ತಾರೆ, ಬೇಕಾದಷ್ಟು ಜನ ಇದ್ದಾರೆ, ಸಿಗ್ತಾರೆ, ಅದು ಒಂದು ವಿಷಯ. ಇನ್ನೊಂದು, ನಮ್ಮ ಹೃದಯದಲ್ಲೇ ಸಜ್ಜನರು ಇದ್ದಾರೆ. ವೇದಾಂತ ಸಿಂಹಾಸನದಲ್ಲಿ ಗುರುರಾಯರು ಪಟ್ಟಾಭಿಷಿಕ್ತರಾಗಿದ್ದಾರೆ. ಎಲ್ಲ ಜ್ಞಾನ ದೇವತೆಗಳು ಅವರಿಗೆ ಪುಷ್ಪವೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ಜ್ಞಾನದೇವತೆ ಹಾಲಿನಿಂದ ಅಭಿಷೇಕ, ಮತ್ತೊಬ್ಬ ಜ್ಞಾನದೇವತೆ ಹಣ್ಣಿನಿಂದ ಅಭಿಷೇಕ, ಮತ್ತೊಬ್ಬ ಜ್ಞಾನದೇವತೆ ತುಪ್ಪದಿಂದ ಅಭಿಷೇಕ, ಹೀಗೆ ಪಂಚಾಮೃತ ಅಭಿಷೇಕ ಅಲ್ಲಿ ನಡೀತಾ ಇದೆ. ಈ ರೀತಿಯಾದ ಚಿಂತನೆಯನ್ನು ನಾವು ಹೃದಯದಲ್ಲಿ ಹೆಚ್ಚು ಹೆಚ್ಚು ಮಾಡ್ತಾ ಮಾಡ್ತಾ ಬಂದ್ರೆ ಮನಸ್ಸು ತುಂಬಾ ಶಾಂತ ಆಗುತ್ತೆ. ಮನಸ್ಸಿಗೆ ಬೇಕಾದ ಆಹಾರ ಸಿಗ್ತಾ ಹೋಗುತ್ತೆ, ಮನಸ್ಸು ಪ್ರಫುಲ್ಲವಾಗುತ್ತೆ. ನಮ್ಮ ಶತ್ರುವಾದ ಮನಸ್ಸು ನಮ್ಮ ಮೇಲೆ ಕಾರುಣ್ಯ ತೋರಿಸಲಿಕ್ಕೆ ಶುರು ಮಾಡುತ್ತೆ. ಆ ಮನಸ್ಸು ಮಣ್ಣಿನ ಮುದ್ದೆ ಇದ್ದಂತೆ, ನಾವು ಅದನ್ನ ಹೇಗೆ ಬೇಕೆ ಹಾಗೆ ನಾವು ಅದನ್ನ ಮಾಡ್ಕೊಳ್ಬೋದು. ವಯಸ್ಸಾಯ್ತು, ಅದು ನಮ್ಮ ಶತ್ರು ಆಗ್ಬಿಟ್ಟಿದೆ ಅಂತ ಭಯಪಡುವ ಅವಶ್ಯಕತೆ ಇಲ್ಲ. ಅದು ಇವತ್ತೂ ಕೂಡ ಮಗುವೇ ಆಗಿದೆ ಮನಸ್ಸು. ಆದ್ದರಿಂದ ನಾವು ಆತ್ಮೈವ ಹ್ಯಾತ್ಮನೋ ಬಂಧುಹು ಅಂತ ಹೇಳಿದಂತೆ ನಮ್ಮ ಮನಸ್ಸನ್ನೇ ನಾವು ಬಂಧುವನ್ನಾಗಿ ಮಾಡ್ಕೊಳ್ಬೇಕು. ಅಲ್ಲಿ ಆತ್ಮ ಶಬ್ದಕ್ಕೆ ಮನಸ್ಸು ಅಂತನೂ ಅರ್ಥ ಇದೆ. ಆದ್ದರಿಂದ ನಮ್ಮ ಮನಸ್ಸನ್ನೇ ನಾವು ಬಂಧುವನ್ನಾಗಿ ಮಾಡಿಕೊಳ್ಬೇಕು. ಎಲ್ಲಿ ಯಾವಾಗ ನಾವು ಹೀಗೆ ಮನಸ್ಸಿಗೆ ನಾವು ಆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತೀವೋ ಆಗ ನಾವು ನಮಗೆ ಬೇಕಾದ ಎಲ್ಲವೂ ಕೂಡ ಸಿಗುತ್ತೆ. ಅದು ಸಿಗೋದು ಜ್ಞಾನದಿಂದ ಮಾತ್ರ. ಮನಸ್ಸಿಗೆ ಬೇಕಾಗುವ ಆಹಾರ ಅಂದ್ರೆ ಈ ಆಹಾರ ಅಲ್ಲ, ಅದಕ್ಕೆ ಜ್ಞಾನವೇ ಆಹಾರ ಮನಸ್ಸಿಗೆ. ಮತ್ತು ಕಾಮ, ಕ್ರೋಧ, ಲೋಭ, ಮಾತ್ಸರ್ಯ, ಅಸೂಯೆ ಇವು ಇವುಗಳು ಯಾವುದು ಬೇಡ ಅದಕ್ಕೆ. ಅದು ಒಂದೊಂದನ್ನೇ ಕೊಡ್ತಾ ಹೋದ್ರೆ, ಒಂದು ಒಂದು ಹುಡುಗಿಯನ್ನು ನೋಡಿದ್ರೆ ನಮಗೆ ಆಸೆ ಆಗ್ಬಿಟ್ರೆ ಮನಸ್ಸು ವಿಕ್ ವಿಕೃತವಾಗುತ್ತೆ, ನಮ್ಮ ವಿರುದ್ಧವಾಗಿ ನಿಲ್ಲುತ್ತೆ, ನಮ್ಮ ವ್ಯಕ್ತಿತ್ವವನ್ನೇ ನಾಶ ಮಾಡುತ್ತೆ. ಹಾಗೆ ಎಲ್ಲಾದ್ರೂ ಹಣ ಸಿಕ್ತು, ಅದನ್ನ ಹೆಂಗಾದ್ರೂ ಮಾಡಿ ದೋಚಿ ಬಿಡೋಣ ಅಂದ್ರೆ ಮನಸ್ಸಲ್ಲಿ ನಮಗೆ ಶತ್ರುವಾಗಿ ನಿಲ್ಲುತ್ತೆ. ಬೇಡ ಅದಕ್ಕೆ ಮನಸ್ಸಿಗೆ. ಅದಕ್ಕೆ ವೈರಾಗ್ಯ ಬೇಕು. ಈ ಈಕೆ ನನ್ನ ತಾಯಿ, ಯಾರ ಯಾವೊಂದು ಹೆಂಗಸು ನೋಡಿದ್ರು ಈಕೆ ನನ್ನ ತಾಯಿ ಅಂತ ಆ ಭಾವನೆಯನ್ನು ಹೊಂದಬೇಕು. ಹಾಗೆ ಒಂದು ಸಂಪತ್ತನ್ನ ನೋಡಿದ್ರೆ ಇದು ನನ್ನದಲ್ಲ, ಅದು ಯಾರಿಗೆ ಸಮ ಸಲ್ಲಬೇಕೋ ಅವ್ರಿಗೆ ಸಲ್ಲಬೇಕು ಅಂತ ಭಾವ ಬರಬೇಕು ಮನಸ್ಸಿನಲ್ಲಿ. ಹೀಗೆ ಕಾಮ, ಕ್ರೋಧ, ಲೋಭ, ಯಾರ ಮೇಲೂ ಸಿಟ್ಟು ಬರಬಾರ್ದು, ಯಾರ ಬಗ್ಗೆಯೂ ಹರಟೆ ಹೊಡಿಬಾರ್ದು, ಯಾರ ಬಗ್ಗೆಯೂ ಮಾತನಾಡಬಾರ್ದು. ಹೀಗೆ ನಾವು ಜೀವನವನ್ನ ಸಾಗಿಸ್ತಾ ಬಂದ್ರೆ ಈ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಆದ್ರಿಂದ ನಿಮಗೆ ಯಾವುದೇ ರೀತಿಯಲ್ಲಿ ಕಷ್ಟ ಬಂದಿರಲಿ, ಈ ರಾಯರ ಸಪ್ತೋತ್ಸವದ ಈ ಪರ್ವಕಾಲದಲ್ಲಿ ನೀವು ಸಂಕಲ್ಪ ಮಾಡಬೇಕಾದದ್ದು ಇಷ್ಟೇ: ನಾನು ಕೆಟ್ಟ ಗುಣಗಳನ್ನು ಪರಿತ್ಯಾಗ ಮಾಡ್ತೀನಿ, ಇನ್ನೊಬ್ಬರ ಬಗ್ಗೆ ನಾನು ವಿನಾಕಾರಣ ಮಾತನಾಡಲ್ಲ, ಭಗವಂತನೇ ಸರ್ವೋತ್ತಮ ಅನ್ನುವಂತಹ ಚಿಂತನೆಯನ್ನ ನಾನು ಹೊಂದುತ್ತೀನಿ. ಗುರುರಾಯರು ಜ್ಞಾನ ವೇದಾಂತ ಪ್ರಪಂಚದಲ್ಲಿ ಅವರು ರಾಜರಾಗಿದ್ದಾರೆ ಅನ್ನುವಂತಹ ಚಿಂತನೆಯನ್ನ ನಾನು ಮಾಡ್ತೀನಿ ಅಂತ ಈ ಒಂದು ಸಂಕಲ್ಪವನ್ನು ನಾವು ಮಾಡಿ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ಸುಲಭವಾಗಿ ನೆರವೇರುತ್ತೆ. ನೀವು ಪ್ರಯೋಗ ಮಾಡಿ ನೋಡಿ, ಖಂಡಿತ ನೀವು ಯಶಸ್ವಿಗಳಾಗ್ತೀರಿ. ಮನಸ್ಸಿನ ಮನಸ್ಸನ್ನ ಶತ್ರುವನ್ನಾಗಿ ಮಾಡಿಕೊಂಡು ನೀವು ಏನು ಸಾಧನೆ ಮಾಡಿದ್ರು ಅದಕ್ಕೆ ಬೆಲೆ ಇಲ್ಲ. ಮನಸ್ಸನ್ನ ಮಿತ್ರವನ್ನಾಗಿ ಮಾಡಿಕೊಂಡು ನೀವು ಚೂರು ಸಾಧನೆ ಮಾಡಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಸುಲಭವಾಗಿ ನೆರವೇರುತ್ತೆ ಎಂಬುದಾಗಿ ಹೇಳ್ತಾ, ಈ ಸಪ್ತೋತ್ಸವದ ಈ ಸಂದರ್ಭದಲ್ಲಿ ರಾಯರ ನಾಮಲೇಖನವನ್ನ ಮಾಡಿ. ರಾಯರ ನಾಮಲೇಖನ ಅನ್ನುವಂಥದ್ದು ಅದು ಲೇಖನ ಅಮೃತ, ನಿಮ್ಮ ಮನಸ್ಸಿಗೆ ಕೊಡುವಂಥ ಒಂದು ಅಮೃತ ಧಾರೆ ಅದು. ಪ್ರತಿ ಕ್ಷಣವೂ ನಾವು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ ಮಂತ್ರ ಜಪವನ್ನ ಮಾಡ್ತಾ ಇದ್ರೆ ಮನಸ್ಸು ಬಹಳ ಶಕ್ತಿಯುತವಾಗುತ್ತೆ, ಬಹಳ ಪ್ರಬುದ್ಧವಾಗುತ್ತೆ. ತನ್ಮೂಲಕವಾಗಿ ನಮ್ಮ ಇಷ್ಟಾರ್ಥಗಳು ಸುಲಭವಾಗಿ ನೆರವೇರುತ್ತವೆ. ಆದ್ದರಿಂದ ಸಪ್ತೋತ್ಸವದ ಈ ಒಂದು ಪವಿತ್ರ ಕಾಲದಲ್ಲಿ ರಾಯರ ಸೇವೆಯನ್ನ ವಿವಿಧ ಮುಖಗಳಲ್ಲಿ ನೀವು ಮಾಡಿ, ಅದರಂತೆ ನಾಮಲೇಖನವನ್ನು ಕೂಡ ನೀವು ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪರಿಹಾರ ಮಾಡಿಕೊಳ್ಳಿ. ಮತ್ತು ನೀವು ಯಾವುದೇ ರೀತಿಯ ಒಂದು ಸಮಸ್ಯೆಗಳಿದ್ರೆ ನಮಗೆ ವಾಟ್ಸ್ಯಾಪ್ ಮೂಲಕ ತಿಳಿಸಿ. ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಲು, ಈ ಪುಸ್ತಕಗಳನ್ನು ತರಿಸಿಕೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.